ಬಂದಿದ್ದು ನೀವು ನೋಡಿಲ್ಲ, ಚಾನ್ಸೇ ಇಲ್ಲ.
ಬರ್ಲಿಲ್ಲ ಬರ್ಲಿಲ್ಲ, ಸುಮಾರು ಅಬ್ಸರ್ವ್ ಮಾಡಿದೆ, ಬರಲೇ ಇಲ್ಲ.
ಅದು ಒಟ್ಟಿಗೆ ಹತ್ತು ಹತ್ತು ನಿಮಿಷ ಹಾಕಿರ್ತೀವಲ್ಲ, ಅದರಲ್ಲಿ ಇರುತ್ತೆ, ನೀವು ನೋಡಿಲ್ಲ. ಇಲ್ಲಿ ಸಿದ್ಧಗಂಗೆ ಜಾತ್ರೆಗೆ ಬಂದಿದ್ದೀರಾ?
ಹ್ಞೂ, ಇಲ್ಲಿಗೂ ಬಂದಿದ್ದೀವಿ ಸರ್.
ನಿಮ್ಮ ಹೆಸರು ಊರು ಹೇಳಿ ಸರಿ.
ನಮ್ಮದು ಬಾಣವಾಡಿ, ಮಾಗಡಿ ತಾಲೂಕು, ಮುನ್ರಾಜು ಅಂತ.
ಹಾಂ ಹಾಂ, ಮುನ್ರಾಜ. ಚೆನ್ನಾಗಿದ್ದಾವೆ. ಎಷ್ಟಲ್ಲಿ ಇವು?
ಸಾರ ಸರ್
ಅಲ್ಲಿದ್ದಾವೇನಾ?
ಸೇಮ್ ಅದೇ ಥರ ಇದ್ದವು ಇವು.
ಅದೇ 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 ಥರ ಇದ್ದಾವೆ.
ಅವು ಅವು ಮಾರ್ಬಿಟ್ಟು ಸೇಮ್ ಹಂಗೆ ಇವು.
ಅದೇ ಅದೇ. ಹಾಂ, ಹೌದಾ?
ಹಾಂ, ಅಲ್ಲೇ ಮಾರ್ಕೊಂಬಂದ್ವಿ ಸಪ್ಲ ಸಪ್ಲಮಲ್ಲಿ.
ವ್ಯಾಪಾರ
ವ್ಯಾಪಾರ ಇಲ್ವೇ ಇಲ್ಲ ಸರ್ ಇಲ್ಲಿ.
ಅಲ್ಲ, ಇವತ್ತು ಶುರು ಆಗುತ್ತೆ, ಇವತ್ತು ಫುಲ್ ಆಗಿದೆಯಲ್ಲ.
ಶುರುವಾಗುತ್ತೆ, ಏನು ನೋಡ್ಬೇಕು. ನೆನ್ನೆ ನೆನ್ನೆಯಿಂದ ಇದ್ದೀವಿ, ಗಿರಾಕಿ ಎಲ್ಲ ಕಡಿಮೆ.
ಅದೇ ಅದೇ ಆಗುತ್ತೆ. ಹಾಂ, ಬರ್ತಾರೆ ಇವತ್ತು, ಬರ್ತಾರೆಲ್ಲ.
ನೋಡೋಣ, ಏನು ಡೌಟು ಅನಿಸ್ತದೆ ಯಾಕೋ.
ನಿಮ್ಮದು ಇದು ಎಷ್ಟು ಹೇಳ್ತೀರಾ?
ನೀವು ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತು ಹೇಳ್ತೀರಿ.
ಹೌದು sir.
ಹಾಂ, ಮೊಬೈಲ್ ನಂಬರ್ ಹೇಳಿ.
Seven three four double eight zero two zero one three.
ಹಾಂ, ಇವತ್ತು ಬ ಶುರುವಾಗಿದೆ, ಬಂದಿದ್ದಾರೆ ಗಿರಾಕಿಗಳು ಬರ್ತಾರೆ ಹೇಳಿ.
ನೋಡೋಣ ಸರ್, ನೋಡೋಣ.
ಹಾಂ,
ಕನಗನಹಳ್ಳಿ,
ಕನ್ಗನಹಳ್ಳಿ ಅಂತನಾ? ನಿಂತ್ಕೋಣ ಒಂದು ಪಕ್ಕ ಅಂದರೆ. ಅಣ್ಣ, ತಮ್ಮ ಹೆಸರು ಹೇಳಿ.
ನರಸಿಂಹಮೂರ್ತಿ,
ನರಸಿಂಹಮೂರ್ತಿ ಅವರ ಊರ ಹೆಸರು ಹೇಳಿ.
ಕನಗನಹಳ್ಳಿ, ಸೊಂಡಗುಪ್ಪ, ಮಾಗಡಿ, ನೆಲಮಂಗಲ ತಾಲೂಕು, ಸೊಲ್ಲನಹಳ್ಳಿ ಪೋಸ್ಟು, ಕಣ್ವನಹಳ್ಳಿ.
ಹಾಂ, ಕನ್ವಾನಹಳ್ಳಿ ಅಂತನಾ?
ಹ್ಞೂ,
ಹಾಂ, ಎಷ್ಟಲ್ಲಾಗಿದೆ ಅಣ್ಣ?
ಎರಡಲ್ಲು.
ಬಿತ್ತನೆ ಮಾಡ್ತಾ ಇದ್ದೀರಲ್ಲ?
ಹ್ಞೂ
ಹಾಂ, ಯಾವಾಗಲೂ ಇರುತ್ತಾ ನಿಮ್ಮ ಮನೇಲಿ?
ಹ್ಞೂ ಹೋದ ವರ್ಷದಿಂದ, ಹೋದ ವರ್ಷ ಇಲ್ಲೇ ಕೊಟ್ಟು ಹಾವೇರಿಯವ್ರಿಗೆ.
ಯಾವ ಕಾಲದಿಂದ? ಹಾಂ ಹಾಂ ಹಾಂ, ಅದು ಕೊಟ್ಟು ಇವಾಗ ಇದು ತೊಗೊಂಡಿದ್ದೀರಾ?
ಹ್ಞೂ,
ಹಾಂ, ಎಷ್ಟು ಮಾಡ್ತೀರಾ ಒಂದು ಹಸುಗೆ ಚಾರ್ಜು?
ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ. ವ್ಯಾಪಾರ ಇದು?
ಒಂದು ಇಪ್ಪತ್ತು ಹೇಳ್ತೀನಿ.
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿಗೆ ವ್ಯಾಪಾರ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಕೊಡಿ.
ಹ್ಞೂ,
ಹಾಂ, ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಐತೆ, ಬಾಯಲ್ಲಿ ಹೇಳಕ್ಕೆ ಬರೋಲ್ಲ.
ಹೌದಾ?
ಹ್ಞೂ.
ಓಕೆ, ಚೆನ್ನಾಗಿದೆ.
ಅಣ್ಣ, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಸಾ ರಂಗಸ್ವಾಮಿ ಅಂತ.
ರಂಗಸ್ವಾಮಿ ಅವರ ಊರ ಹೆಸರು?
ನಮ್ಮದು ಮಡಕಶಿರ ಹತ್ರ ಶಂಕರಗಲ್ಲು. ಹಾಂ ಹಾಂ
ಶಂಕರಗಲ್ಲು, ಮಡಕಶಿರ ತಾಲೂಕಾ? ಹಾಂ ಹಾಂ ಹಾಂ. ನೀವು ಜಾತ್ರೆ ಬರ್ತಾ ಇರ್ತೀರಿ ಬಡವನಹಳ್ಳಿ, ಓದಿನಕಲ್ಲು?
ಹಾಂ ಬಡವನಹಳ್ಳಿ, ವದ್ನಿಕಲ್ಲು, ಕ್ಯಾಮೇನಹಳ್ಳಿ, ಸಿದ್ಧಗಂಗೆ.
ಹಾಂ, ಸಿದ್ಧಗಂಗೆ. ಹಾಂ, ಎಲ್ಲ ಲೈನಿಗೆ ಕಟ್ಟಿದ್ದೀರಾ, ಚೆನ್ನಾಗಿ ಕಾಣ್ತವೆ.
ಹಾಂ,
ಎಷ್ಟಲ್ಲಿದು?
ಎರಡಲ್ಲು.
ಎರಡಲ್ಲ. ವ್ಯಾಪಾರ
ವ್ಯಾಪಾರ ಎಂಬತ್ತೈದು ಇದು.
ಎಂಬತ್ತೈದು ಹೇಳ್ತೀರಾ? ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನ eight seven one two three double five seven eight one.
ನಿಮ್ಮ ಕಡೆಲ್ಲ ಇದರಲ್ಲಿ ವ್ಯವಸಾಯನೂ ಮಾಡ್ತೀರಾ?
ಹ್ಞೂ, ವ್ಯವಸಾಯ.
ವ್ಯವಸಾಯ ಮತ್ತು ಬಿತ್ತನೆ ಎರಡೂ ಮಾಡ್ತೀರಾ?
ಹ್ಞೂ, ಬಿತ್ತನೆ.
ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ನಾವು ಇನ್ನೂರೈವತ್ತು.
ಇನ್ನೂರೈವತ್ತು.
ಹ್ಞೂ.
ಹಾಂ. ಯಾವೂರವಪ್ಪ? ತುರುವೇಕೆರೆಯವ. ಸ್ವಾಮಿ ಯಾವೂರವು?
ಕಡೆ ಒಳನಹಳ್ಳಿ, ಒಳನಹಳ್ಳಿ ಪಕ್ಕ ಬೊಮ್ಮಲ್ದೇವಿಪುರ ಅಂತ.
ಯಾವುದು? ಬೊಮ್ಮದೇವಪುರದಾರಾ? ಹಾಂ ಹಾಂ. ಈ ಮೂರು ನಿಮ್ಮವೇನಾ?
ಹಾಂ,
ನಿಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದರಾಜು ಅಂತ.
ಗೋವಿಂದರಾಜ್ ಅವರು, ಬೊಮ್ಮದೇವಪುರ.
ಹ್ಞೂ,
ಎಷ್ಟೆಲ್ಲ ಇದಾವಣ್ಣ ಇವು?
ಇವೆರಡಲ್ಲು.
ಹಾಂ ಹಾಂ. ವ್ಯಾಪಾರ
ವ್ಯಾಪಾರ ಒಂದೂವರೆ.
ಒಂದೂವರೆ. ಪರವಾಗಿಲ್ಲ, ಗಿರಾಕಿಗಳು ಬಂದಿದ್ದಾರಲ್ಲ ಇವತ್ತು?
ಹ್ಞೂ ಹ್ಞೂ, ಇವತ್ತು ಬಂದಿದ್ದೆ.
ಫುಲ್ ಆಗಿದೆ ಇವತ್ತು ಜಾತ್ರೆ.
ಹ್ಞೂ,
ಹಾಂ. ಇವು ಎಷ್ಟಲ್ಲು?
ಒಂದು ನಲ್ವತ್ತು ಸರ್, ಎರಡೆರಡಲ್ಲು.
ಒಂದು ನಲ್ವತ್ತು ಹೇಳ್ತೀರಿ.
ಹ್ಞೂ
ಹಾಂ. ಮನೇಲಿ ಯಾವಾಗಲೂ ಎರಡು ಎರಡು ಮೂರು ಜೊತೆ ಇರುತ್ತಾ?
ಹಾಂ, ಇರ್ತವೆ ಸರ್,
ಹಾಂ,
ಎರಡು ಜೊತೆ ಇರ್ತವೆ.
ಎರಡು ಜೊತೆ ಇರ್ತವೆ.
ಒಂದು ಸಾರಿ ಬಂದಿದ್ರಲ್ವಾ ತೀರ್ಥ ಮುಗಿಸ್ಕೊಂಡು.
ಹಾಂ ಹಾಂ. ಗೊತ್ತಾ ನಿಮಗೆ? ಹಳ್ಳಿಕಾರಲ್ಲಿ ಇವಕ್ಕೆ ಚಿಂತಾಮಣಿ ವೆರೈಟಿ ಅಂತಾರೆ.
ಚಿಂತಾಮಣಿ.
ಚಿಂತಾಮಣಿ. ಬಾಣ ಪಕ್ಕ ಬನ್ನಿ ಯಾರಾದ್ರು.
ಹೌದು ಜೋಜಿ, ಹೌದು ಕೆತ್ತ ಬೋಲ್ಕೋ ಕ್ಯಾ.
ನಿಮ್ಮ ಹೆಸರು ಹೇಳಿ ಅಣ್ಣ?
ಇಸ್ಮಾಯಿಲ್ ಖಾನ್, ಚೋಳಂಬಳ್ಳಿ.
ಊರು? ಚೋಳಂಬಳ್ಳಿ, ಹೊನ್ನೂಡಿಕೆ ಹತ್ರನಾ? ಹಾಂ ಹಾಂ ಹಾಂ. ನೀವು ಈ ಥರ ಕೂಟ ಹಾಕ್ಬೇಕು ಅಂದ್ರೆ ಕಷ್ಟ ಅಲ್ವಾ ಇವು?
ಹ್ಞೂ ಸರ್, ಕಷ್ಟ ಕಷ್ಟ ಐತೆ.
ಹಾಂ, ಹುಡುಕ್ಬೇಕು, ಸಿಗಲ್ಲ ಈಸಿಯಾಗಿ. ಚಿಂತಾಮಣಿ ವೆರೈಟಿ ಸಿಗಲ್ಲ.
ಚಿಂತಾಮಣಿ ಇದು.
ಅದೇ. ಹಾಂ, ಏನು ಹೇಳಿದ್ರಿ ವ್ಯಾಪಾರ ಇಲ್ಲಿ? ಒಂಬತ್ತು ಸಾವಿರ. ಹಾಂ ಹಾಂ. ಕೆಲಸ ಎಲ್ಲ ಪಾಠ ಮಾಡಿದ್ದೀರಾ?
ಹಾಂ ಹಾಂ, ಗಾಡಿ ಹೊಡಿಬೋದು ಸರ್.
ಹೌದಾ?
ಹಾಂ,
ಹಾಂ ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ.
nine seven four one four zero double six two one.
ಹಾಂ. ಇವು ಈ ಕಡೆ ಕೋಲಾರ, ಮಾಲೂರು ಆ ಕಡೆ ಜಾಸ್ತಿ ಸಿಗ್ತಾವೆ, ಈ ಕಡೆ ಸಿಗೋದಿಲ್ಲ.
ಹಾಂ ಹಾಂ ಹಾಂ, ಇದು ಸಿಕ್ಕದು ಕಷ್ಟ ಸರ್, ಇವು
ಹೌದೌದು, ನಮ್ಮ ಜಾತ್ರೆ ನೋಡಿದ್ದೆ, ಫಸ್ಟ್ ನೋಡಿದ್ದು ನಾನಿಲ್ಲಿ.
ಕಷ್ಟ ಇವು.
ಅವ್ರು ಯಾರು ಇಲ್ವಾ? ಅವ್ರ ಹೆಸರೇನು? ರಂಗಣ್ಣ, ಗಂಗಣ್ಣ, ನರಸೀಪುರ. ಹಾಂ, ಸಿಂಗ್ಲಿಪುರದಾರಾ?
ಹಾಂ, ಸಿಂಗಿಪುರದಲ್ಲಿ ನಮ್ಮ ಮೋಸ ಹಿಡೀರಿ, ಒಳ್ಳೇದಾಗಲಿ ನಿಮಗೆ.
ನಿಮ್ಮ ಹೆಸರು ಹೇಳಣ್ಣ?
ನಮ್ಮ ಹೆಸರು ಎಸ್ ಎನ್ ಸಿದ್ಲಿಂಗಯ್ಯ, ಊರ ಹೆಸರು ಸಿಂಗಿಪುರ,
ಸಿದ್ಲಿಂಗ ಅವರೇ. ಊರ ಹೆಸರು? ಶಿಂಗಿಪುರ. ಎಲ್ಲಿ ಬರುತ್ತೆ?
ಬೆಳ್ಳಾವಿ ಹತ್ರ.
ಬೆಳ್ಳಾವಿ ಹತ್ರ.
ಹಾಂ ಹಾಂ ಹ್ಞೂ, ಚೆನ್ನಾಗಿದೆಯಾ?
ಹಾಂ. ಹಸು ಎಷ್ಟೇ ಸೂಲು?
ಓ ಸರ್, ಇದು ಮೂರನೇ ಸೂಲು.
ಚೆನ್ನಾಗಿದೆ. ಹಾಲು ಹಾಲು ಎಷ್ಟು ಕೊಡ್ತದೆ ಇದು?
ಹಾಲು ಒಂದೂವರೆ ಲೀಟ್ರ್ ಕರಿಗೆ ಬಿಟ್ಟು ಒಂದೂವರೆ ಲೀಟ್ರ್ ಕರಿಬೋದು.
ಹೌದಾ, ಪರವಾಗಿಲ್ಲ.
ಹಾಂ, ಓಕೆ. ಹ್ಞೂ, ಹಾಂ, ನಾಟಿ ಹಸು ಒಂದೂವರೆ ಲೀಟ್ರ್ ಕರಿಗೆ ಬಿಟ್ಟು, ಕರು ಬಿಟ್ಟು.
ನಾಟಿ ಹಸು ಒಂದೂವರೆ ಲೀಟ್ರ್ ಕೊಡ್ತಂದರೆ. ಹಾಂ, ಕರು ಯಾವುದು ಇದ್ರದ್ದೇನಾ?
ಇದ್ರದ್ದೆಲ್ಲ ಇನ್ನೊಂದ್ರದ್ದು ಇದು ಇದು ಹತ್ತು ತಿಂಗಳ ಕರು.
ಹಾಂ ಹಾಂ ಹಾಂ.
ಹಾಂ,
ಇನ್ನೂ ಒಂದಿದೆಯಾ ಮನೇಲಿ?
ಇನ್ನೊಂದು ಇನ್ನೊಂದಿದೆ, ಇನ್ನೂ ಒಂದಿದೆ, ನಾಲ್ಕಿದಾವೆ ಇನ್ನೂ ನಾಟಿ ಹಸುಗಳು.
ಮನೇಲಿ ಹೌದಾ?
ಹ್ಞೂ, ಬರೀ ನಾಟಿ ಹಸುನೇ ಸಾಕು.
ಯಾವಾಗಲೂ ಇರ್ಬೇಕು ನಾಟಿ ಹಸು ನಿಮಗೆ.
ನಾಟಿ ಹಸುಗಳು ಇರ್ಬೇಕು ಸರ್.
ಹಾಂ ಹಾಂ ಹಾಂ
ತೋಟ ನಾಟಿ ಹಸುಗಳು ಎಲ್ಲ ಕಟ್ಟಿದ್ದೀವಿ. ನಮಗೆ ಅರವತ್ತೇಳು ವರ್ಷ ಇವಾಗ.
ಹಾಂ ಅದೇ ಆ ಕಾಲದಿಂದ ನೀವು ಉಳಿಸ್ಕೊ ಬಂದಿದೆ ನೋಡಿ ಆ ಒಂದು ಪರಂಪರೆನ.
ಹ್ಞೂ, ಉಳಿಸ್ಕೊಂಬಂದಿದ್ದೀವಿ. ಹಾಂ, ಪರಂಪರೆ.
ಹಾಂ,
ಓಕೆ.
ಇದೇ ಏನು ಹೇಳ್ತೀರಾ ರೇಟು?
ರೈಟು ಇದಕ್ಕೆ ಐವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ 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 ಕೆಲಸನೂ ಮಾಡಿದ್ದೀರಾ?
ಹಾಂ ಹಾಂ, ಕೆಲಸನೂ ಮಾಡಿದ್ದೀವಿ, ಗಾಡಿ ಗೀಡಿ ಎಲ್ಲ ಹೊಡಿತೀವಿ.
ಹಾಂ, ಚೆನ್ನಾಗಿದೆ.
ಹಾಂ ಹಾಂ, ಚೆನ್ನಾಗಿ.
ಒಳ್ಳೆ ನಾಟಿಗ ಹಳ್ಳಿಕಾರ್ ಹಸು ಹಿಂಗೆ ಇರಬೇಕು.
ಹಾಂ, ನಾಟಿ ಚೆನ್ನಾಗಿಲ್ವರಾ? ಹಾಂ, ಹಿಂಗೆ ಇರ್ಬೇಕು. ಹೌದು ಹೌದು.
ಹೌದೌದು, ಕಾಮಧೇನು ಇದ್ದಂಗೆ ಸಮಾಧಾನವಾಗಿರುತ್ತಲ್ಲ ಯಾವಾಗಲೂ.
ಹಾಂ, ಕಾಮಧೇನು ಅಂತ. ಹಾಂ ಹಾಂ, ಏನು ಮಾಡಲ್ಲ ರೀ.
ಅದೇ ಅದೇ.
ಹಾಂ, ಭಾರಿ ಚೆನ್ನಾಗಿದೆ, ಏನು ಮಾಡಲ್ಲ.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
ನನ್ನ nine seven four zero five seven zero six three four.
ಹಾಂ, ಯಾರು ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
Okay sir, okay okay.
ಆಗಲ್ಲ ಬೇಡ.
ಅಣ್ಣ ನೀನು ಹೇಳಣ್ಣ ನೀನು
ಅಯ್ಯ, ಇನ್ನೇನು ಹೇಳ್ತೀಯ?
ಹೇಳವ್ರಲ್ಲಪ್ಪ.
ಅವತ್ತು ಹೇಳಿದ್ರು ಅಲ್ಲಿಗೆ ಹೇಳ್ತಿದ್ದೇನೆ, ನಾನು ಹೇಳಿದ್ದು ಅವತ್ತು ಸೆಣತಿದ್ರು.
ಯಾವ ನಾಗೇಶ್ ಅಣ್ಣವ್ರದ್ದು ವ್ಯಾಪಾರ?
ಅಲ್ಲಲ್ಲ, ಇವ್ರು ಯಾರೋ ನಮ್ಮ ಅಲ್ಲವೇ.
ಚಿಕ್ಕ ದೊಡ್ಡವಾಡಿ ಕಾಂತಣ್ಣ ಅವ್ರದ್ದು. ಮೂರು ಅವರವೇನಾ? ಏನು ಹೇಳ್ತಾರಣ್ಣ ವ್ಯಾಪಾರ?
ಇದು ಒಂದು ಐದು ನಾಲ್ಕಲ್ಲು.
ಒಂದು ದೊಡ್ಡದು ನಾಲ್ಕಲ್ಲ? ಹಾಂ, ಇನ್ನು ಅಲ್ಲಿ ಹಾಕಿಲ್ವಾ?
ಇದು ಅಲ್ಲ ಹಾಕೈತೆ ಎರಡಲ್ಲು.
ಹಾಂ, ಇದು ರೇಟು
ಇದು ಎಪ್ಪತ್ತೈದು, ಅದು ತೊಂಬತ್ತು, ಅಲ್ಲ ಹಾಕಿಲ್ಲ.
ಎಪ್ಪತ್ತೈದು. ಇನ್ನೂ ಅಲ್ಲಿ ಹಾಕಿಲ್ಲ, ತೊಂಬತ್ತು. ಚೆನ್ನಾಗಿದ್ದಾವೆ ಎಲ್ಲ, ಒಳ್ಳೆ ತಳಿಗಳೇ ಇದ್ದಾವೆ.
ಹ್ಞೂ.
ಇಲ್ಲ ಇಲ್ಲ, ಈ ಕಡೆ ಬರಲಿಲ್ಲ. ಹಾಂ ಹಾಂ,
ಹೇಳಮ್ಮ, ನಿನ್ನ ಬಲವ ಇವು
ಬಾಣ ಇದೆ. ಆದವು ಎಷ್ಟಾದವು?
ಆಗಿಲ್ಲ.
ಹಂಗ? ಹಾಂ, ಅಣ್ಣ ಬಾಣ ಇಲ್ಲಿ ಒಂದು ನಿಮಿಷ ಬಾ, ಅಲ್ಲಿ ನಿಂತ್ಕೊಳ್ಳೋಣ.
ಬಾರ.
ಸ್ವಾಮಿ ತಮ್ಮ ಹೆಸರು ಹೇಳಿ?
ಯೋಗೀಶ್ ಅಂತ.
ಯೋಗೇಶ್ ಅವರೇ, ಜನಪನಹಳ್ಳಿ ಅಂದ್ರಲ್ವಾ, ತುಮಕೂರು ತಾಲೂಕು.
ಹಾಂ ಹಾಂ, ಜನಪನಹಳ್ಳಿದು. ಹಾಂ, ತುಮಕೂರು.
ಹಾಂ ಹಾಂ, ಭಾಳ ಚೆನ್ನಾಗಿ, ಭಾಳ ಲಕ್ಷಣವಾಗಿದೆ.
ಹಾಂ,
ಎಷ್ಟಲ್ಲು?
ಎರಡಲ್ಲು.
ಹಾಂ ಹಾಂ. ಯಾವ ಕಾಲದಿಂದ ನೀವು?
ನಾವು ನಮ್ಮ ತಾತಂದು ಕಾಲದಿಂದ ಕಟ್ಟೋರು, ನಮ್ಮ ಅಪ್ಪಾರು ಕಟ್ಟಿರಲ್ಲ, ನಾವು ಕಟ್ತಾ ಇದ್ದೀವಿ.
ಹಾಂ, ನೀವು ಕಟ್ತಾ ಇದ್ದೀರಾ. ಹಾಂ ಹಾಂ ಹಾಂ, ಚೆನ್ನಾಗಿದೆ ಅಣ್ಣ,
ಬಾರ.
ಭಾಳ ಚುರುಕಿದೆ.
ಹಾಂ, ಭಾಳ ಚುರುಕಿದೆ. ಎರಡಲ್ರಿ?
ಹಾಂ ರೀ.
ಹಾಂ, ನಾವು ಮೊಬೈಲ್ ಒಳಗೆ ನೋಡ್ತೀವಿ. ನಮ್ದೊಟ್ಟು ಒಂದು ವಿಡಿಯೋ ಮಾಡಿ ಸರ್, ಇದ್ರ ಫೋಟೋ ತಗೊಳ್ಳೋಣ.
ಹಾಂ, ವ್ಯಾಪಾರ ಏನು ಹೇಳ್ತೀರಣ್ಣ?
ಎರಡೂವರೆ ಹೇಳ್ತೀನಿ.
ಎರಡೂವರೆ ಹೇಳ್ತೀರಾ? ಚೆನ್ನಾಗಿದೆ ಅಣ್ಣ.
ಕೆಲಸ ಕೆಲಸ ಮಾಡಿರ?
ತಮ್ಮದು ಮೊಬೈಲ್ ನಂಬರ್ ಹೇಳಿ.
ಕೆಲಸ ಮಾಡಿಲ್ಲ. Nine four eight two eight double zero three six three.
ಈ ಕಡೆ ಕೆಲಸ ಮಾಡಲ್ಲ, ಬಿತ್ತನೆ ಊರಿಗಳು ಯಾವ ಕೆಲಸ ಮಾಡಲ್ಲ. ಹಾಂ, ನಿಮ್ಮದೇ ಊರು?
ನಮ್ಮದು ರಟ್ಟೀಹಳ್ಳಿ.
ರಟ್ಟಿಹಳ್ಳಿ ಅವರಾ? ಯಾವ ಥರ ಓರಿ ಬೇಕಾ ನಿಮಗೆ?
ಓರಿ ಬೇಕಂತ ಕಾಯಸ್ ಮಾಡಿ ಕೆಲ್ಸಕ್ಕೆ ಕೆಲ್ಸಕ್ಕೆ
ಬಿತ್ತನೆಗಾ ಅದು ಹೇಗೆ? ಕೆಲ್ಸಕ್ಕಾ? ಹಾಂ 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 ಹಾಂ. ಅದು ರೇಸ್ಗಾ? ನಿಮ್ಮ ಕಡೆ ಎಲ್ಲ ಇದು ಮಾಡ್ತಿರ್ತೀವಿ, ಕೊಬ್ಬರಿ ಹಬ್ಬ ಮಾಡ್ತೀರಲ್ಲ ಅದಕ್ಕೆ.
ಹಾಂ, ಹಬ್ಬ ಸಲುವಾಗಿ.
ಹಾಂ, ಹಸುಗಳು ಬರ್ತಿದ್ದಾವಣ್ಣ ಯೋಗೇಶಣ್ಣ?
ಹ್ಞೂ ಸರ್,
ಎಷ್ಟು ಬರ್ತವ ದಿನ?
ಏ ಡೈಲಿ ಹೇಳಕ್ಕಲ್ಲ ಸರ್, ಒಂದಿನ ಎರಡು ಬರ್ತವೆ, ಒಂದಿನ ಇಲ್ಲ, ಇರೋದೇ ಇಲ್ಲ.
ಓ, ವಾರಕ್ಕೊಂದು ಮೂರು ನಾಲ್ಕು ಅಂತೂ ಇದ್ದೇ ಇರುತ್ತಲ್ವಾ?
ಹಾಂ, ಇರುತ್ತೆ.
ಅದೇ ಚೆನ್ನಾಗಿದೆ ಅಣ್ಣ, ಅದೇ ಚುರುಕಿದೆ.
ಹಾಂ
ಇದ್ರದ್ದು ಬಿತ್ತನೆ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ಅದು ಎರಡಲ್ಲೇ.
ಇದೆಷ್ಟಲ್ಲು? ಹಾಂ, ಇವಕ್ಕೆ ರೇಟು?
ಅದಕ್ಕೊಂದು ಎಂಬತ್ತು ಹೇಳ್ತೀನಿ,
ಒಂದು ಎಂಬತ್ತು.
ಎರಡೂವರೆ ಹೇಳ್ತೀನಿ.
ಇದು ಎರಡೂವರೆನಾ?
ಹಾಂ, ಇನ್ನೂ ಇಲ್ಲ ಸರ್, ಇನ್ನೂ ಹದಿನಾರು ತಿಂಗಳು ಕರು.
ಇನ್ನೊಂದು ಹಾಕಿಲ್ವಾ? ಹೌದಾ?
ಹಾಂ,
ಓಹೋ, ಹೆಂಗೆ ಬೆಳ್ಕೊಂಡಿದೆ ನೋಡಿ ಚೆನ್ನಾಗಿ. ಈ ಬಿತ್ತನೆ ಯಾವ್ದ್ರಲ್ಲಿ ಮಾಡ್ತೀರಾ?
ಇದು ಇದು ಅದು ಕೂಡ
ಅದು ಯಾವಾಗಲೂ ಎರಡು ಮೂರು ಇರ್ತಾವೆ ನಿಮ್ಮಲ್ಲಿ?
ಅಲ್ಲ, ಇದು ಅದು ನಮ್ಮ ಮಾವಾರ ಮನೇಲಿ ಇರುತ್ತೆ, ಅದು ನನ್ನ ಹತ್ರ ಇರುತ್ತೆ.
ಹಾಂ ಹಾಂ ಹಾಂ. ಅದು ಮಾವ್ರ ಮನೆ ಎಲ್ಲಿ?
ಇಲ್ಲೇ ಜನಪನಹಳ್ಳಿದೆ ಇದು.
ನಿಮ್ಮೂರಲ್ಲೇ ಜವಪನಹಳ್ಳಿಯಲ್ಲೇ?
ಹಾಂ, ಜನಪನಹಳ್ಳಿದು ರಾಜಣ್ಣ ಅಂತ.
ಈ ಅವ್ರ ಹೆಸರು? ಅವರು ಮೊದಲಿಂದ ಕಟ್ತಿದ್ರಾ?
ಹಾಂ, ಇಲ್ಲ, ಅವ್ರು ಈಗ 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 ಈ ವರ್ಷದಿಂದ ಕಟ್ತಾ ಇರೋದು, ಮೊದಲಿಂದ ಕಟ್ತಾ ಇಲ್ಲ.
ಹಾಂ, ಸ್ವಲ್ಪ ಹೆಸರಿಡಿ ನಿಮ್ಮ ಅವರಿಗೆ.
ಹಾಂ, ಅವೆಲ್ಲ ಗೊತ್ತಾಗಲ್ಲ ಸರ್ ಅವೆಲ್ಲ.
ಹಾಂ, ಎತ್ತಲ್ಲ ಮಾಡಬೇಕು, ಯಾಕೆಂದರೆ
ಜನಪನಹಳ್ಳಿದು.
ಜನಪನಹಳ್ಳಿ ಇಲ್ಲೇ ಪಕ್ಕ, ಇಲ್ಲೇ ಪಕ್ಕ.
ಹ್ಞೂ.
ಜನಕ್ನಳ್ಳಿ ಕಲಿಕೆರ ಯಾರು ಇಡೋದ್ರಿ ಅವ್ರಿಗೆ ಹೆಸರಿಟ್ಟಾಗನ ಗಡ್ಕಿಗಿರೋದು.
ಹಾಂ, ಇಡಿ ನೆಕ್ಸ್ಟು.